ಕುಂಟೆಬಿಲ್ಲೆ ಅಂದರೆ ಎಂಟು ಮನೆಗಳಿರುತ್ತೆ. ಆ ಎಂಟು ಮನೆಗಳಲ್ಲಿಯೂ ಬಾಕ್ಸ್ ಟೈಪ್ ಮನೆಗಳು ಮಾಡಿರ್ತಾರೆ. ಮೊದಲನೇದಾಗಿ ಒಂದು ಒಂದೇ ಮನೆ ಇರುತ್ತೆ. ಎರಡನೇ ಮನೆಯಲ್ಲಿ ಒಂದೇ ಬಾಕ್ಸು, ಮೂರನೇ ಮನೇಲಿ ಒಂದೇ ಬಾಕ್ಸು, ನಾಲ್ಕು ಐದು ಒಟ್ಟಿಗೆ ಎರಡು ಬಾಕ್ಸ್ ಇರುತ್ತೆ. ಆರನೇ ಬಾಕ್ಸು ಸಿಂಗಲ್ ಇರುತ್ತೆ, ಏಳು ಎಂಟು ಡಬಲ್ ಇರುತ್ತೆ. ಒಂದನೇ ಬಾಕ್ಸ್ಗೆ ಬಿಲ್ಲೆ ಹಾಕಿದ್ರೆ ಎರಡನೇ ಬಾಕ್ಸ್ಗೆ ಕುಂಟ್ಕೊಂಡು ನೆಗೆದು ಮೂರನೇ ಮೂರು ಮೂರು ನಾಲ್ಕು ಐದು ಆರು ಏಳು ಎಂಟು ಬಾಕ್ಸ್ಗಳನ್ನು ಕುಂಟ್ಕೊಂಡು ಕುಂಟ್ಕೊಂಡು ದಾಟ್ಕೊಂಡು ಹೋಗಬೇಕು. ತಿರ್ಗಾ ಆ ಕಡೆಯಿಂದ ಬಂದು ಕುಂಟ್ಕೊಂಡೇ ಬಂದು ಆ ಬಿಲ್ಲೆನ ತಗೊಂಡು ಈ ಕಡೆ ಬಂದರೆ ಅದು ಒಂದನೇ ಮನೆ ನಾವು ಕಂಪ್ಲೀಟ್ ಮಾಡಿದ್ವಿ ಅಂತ. ಈ ಆಟ ಆಡೋದ್ರಿಂದ ಅದೇ ಥರ ಎರಡು ಮೂರು ನಾಲ್ಕು ಎರಡನೇ ಮನೆಗೆ ಹಾಕಿದ್ರೆ ಒಂದನೇ ಮನೇಲಿ ಕುಂಟಿ ಮೂರನೇ ಮನೆಗೆ ನೆಗಿಬೇಕು. ತಿರ್ಗಾ ನಾಲ್ಕನೇ ಮನೇಲಿ ಕುಂಟ್ಕೊಂಡು ಐದು ಆರು ಎರಡು ಕಾಲು ಹಾಕಿ, ತಿರ್ಗಾ ನಾಲ್ಕು ಐದು ಎರಡು ಕಾಲು ಹಾಕಿ, ಆರನೇದಕ್ಕೆ ಒಂದು ಕಾಲಲ್ಲಿ ಕುಂಟಿ ಏಳು ಎಂಟು ಎರಡು ಕಾಲು ಹಾಕಿ, ತಿರ್ಗಾ ಹಿಂಗೆ ತಿರುಗಿ ಹಂಗೆ ತಿರ್ಗಾ ಬಂದರೆ ಅದೇ ಥರ ಏಳು ಎಂಟು ಮನೆಯನ್ನು ಕಂಪ್ಲೀಟ್ ಮಾಡಬೇಕು. ಈ ಈ ಈ ಥರ ಕಂಪ್ಲೀಟ್ ಮಾಡಿದ್ಮೇಲೆ ಅದು ಗೇಮು ಫುಲ್ ಓವರ್ ಆಗುತ್ತೆ. ಈ ಆಟ ಆಡೋದ್ರಿಂದ ಏನಪ್ಪ ಅಂದರೆ ಎಲ್ಲ ಮಕ್ಳುಗಳಿಗೂ ದೈಹಿಕ ಶಕ್ತಿನೂ ಹೆಚ್ಚಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಮೆಂಟಲಿ ಅವರು ಸ್ಟ್ರಾಂಗ್ ಆಗ್ತಾರೆ. ಅಂದರೆ ಬಾಡಿ ಬ್ಯಾಲೆನ್ಸ್ ಬರುತ್ತೆ, ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ. ಈಗ ಒಂದನೇ ಮನೇಲಿ ಹಾಕಿದ್ದೀನಿ, ಎರಡನೇ ಮನೇಲಿ ನೆಗಿಬೇಕು ಅನ್ನೋದು ಒಂದು ಯೋಚನೆ ಮಾಡಿ ಮಾಡ್ತಿರ್ತಾರೆ, ಆಲೋಚನೆಗಳು ಬರುತ್ತೆ. ಆಮೇಲೆ ಬಾಡಿ ಬ್ಯಾಲೆನ್ಸಿಂಗು ಕುಂಟೋದ್ರಿಂದ ಈ ಕಡೆ ಆ ಕಡೆ ಶೇಕ್ ಆಗದೆ ಬಾಡಿ ಬ್ಯಾಲೆನ್ಸ್ ಮಾಡೋ ಒಂದು ಇದು ಬರುತ್ತೆ. ಇದನ್ನು ಕೂಡ ಹಳೆಯ ಕಾಲದಿಂದ ಅರವತ್ತು ಎಪ್ಪತ್ತನೇ ವರ್ಷದಿಂದನೂ ಆಡ್ಕೊಂಬಂದಿದ್ದಾರೆ.